ಬುದ್ಧಾಯ ಗೋವಿಂದಾಯ ತಚ್ಚಿತಮದಯ.
ಚೆನ್ನಾಗಿ ನಡೀತೈತೆ ಅಣ್ಣ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಂಬ್ಕೊ ಬಂದರೆ ಎಲ್ಲ ಚೆನ್ನಾಗಾಗುತ್ತೆ, ಯಾವುದೊಂದು ತೊಂದರೆನೂ ಇಲ್ಲ.
ಪ್ರಿಯ ವೀಕ್ಷಕರೇ, ಮಾನವನಾಗಿ ಹುಟ್ಟಿದ ಮೇಲೆ ನಾನಾ ದೋಷಗಳು, ಹಿಂದಿನ ಜನ್ಮದ ದೋಷಗಳು, ನಾನಾ ಕರ್ಮಗಳು, ಜಾತಕ ದೋಷ, ಸರ್ಪದೋಷ, ಸ್ತ್ರೀ ದೋಷ, ಪಿತೃದೋಷ ಹೇಳ್ತಾ ಹೋದರೆ ಒಂದ ಎರಡ ವೀಕ್ಷಕರೇ. ಇಂತಹ ದೋಷಗಳು ಕಾಡ್ತಾ ಇದ್ದರೆ ಏನು ಮಾಡೋದಕ್ಕೂ ಹೊರಟರು ಕೈ ಹತ್ತಲ್ಲ. ಏಕೆಂದರೆ ನಮ್ಮ ಕರ್ಮದ ಗಂಟು ನಮಗೆ ಅಂಟಿಕೊಂಡಿರುತ್ತದೆ. ಹೀಗಿದ್ದಾಗ ಹೇಗೆ ತಾನೇ ಜೀವನದಲ್ಲಿ ಮುಂದುವರಿಯುವುದು ಸಾಧ್ಯ? ಇಂತಹ ಒಂದು ನಮ್ಮ ಕರ್ಮದ ಗಂಟನ್ನು ಕರ್ಮ ದಹನ ಮಾಡುವ ಕ್ಷೇತ್ರವೇ ಶ್ರೀ ಕ್ಷೇತ್ರ honnava mantralaya. ಮೊದಲನೆಯ ಸಾರಿ ಈ ಕ್ಷೇತ್ರಕ್ಕೆ ಬಂದಾಗ ಏನು ಮಾಡಬೇಕು, ಯಾರನ್ನು ಭೇಟಿ ಮಾಡಬೇಕು ಮತ್ತು ಸಂಕಲ್ಪ ಹರಕೆಕಾಯಿಯನ್ನು ಯಾವ ರೀತಿ ಕಟ್ಟಬೇಕು ಎನ್ನುವ ಪ್ರಶ್ನೆಗಳಿಗೆ ಉತ್ತರ ಮೊದಲಿಗೆ ಈ ಕ್ಷೇತ್ರಕ್ಕೆ ಬಂದಾಗ ಈ ಕ್ಷೇತ್ರದ ಧರ್ಮದರ್ಶಿಗಳಾದ ಗುರುಗಳಾದ ಶ್ರೀ ಗುರು ರಾಯರ ಸಂಪೂರ್ಣ ಅನುಗ್ರಹವನ್ನು ಪಡೆದಂತಹ ಶ್ರೀ ನರಸಿಂಹ ಆಚಾರ್ಯ ಜೋಶಿಯವರನ್ನು ಭೇಟಿ ಮಾಡಬೇಕು. ನಿಮ್ಮ ಕಷ್ಟಗಳ ಅಥವಾ ನಿಮ್ಮ ಸಮಸ್ಯೆಗಳೇನು ಅಂತ ಗುರುಗಳ ಹತ್ರ ತಿಳಿಸಿದರೆ ಗುರುಗಳಾದ ಶ್ರೀ ನರಸಿಂಹ ಆಚಾರ್ಯ ಜೋಶಿಯವರು ನಿಮ್ಮ ಯಾವ ಕಷ್ಟಕ್ಕೆ ಎಷ್ಟು ವಾರ ಜ್ಯೋತಿಗಳನ್ನು ಬೆಳಗಬೇಕು, ಎಷ್ಟು ಜ್ಯೋತಿಗಳನ್ನು ಬೆಳಗಬೇಕು, ಹಾಗೆ ಎಷ್ಟು ವಾರ ಸೇವೆಯನ್ನು ಮಾಡಬೇಕು ಎಂದು ಗುರುಗಳು ತಿಳಿಸುತ್ತಾರೆ. ನಂತರ ಕಾಯಿ ತೆಗೆದುಕೊಂಡು ಆ ಗುರುಗಳ ಮುಂದೆ ಕುಳಿತುಕೊಂಡರೆ ನಿಮ್ಮ ದೋಷಗಳು ಹಾಗೂ ಕರ್ಮದ ಗಂಟನ್ನು ಆ ಸಂಕಲ್ಪ ಕಾಯಿಗೆ ವರ್ಗಾಯಿಸಿ ಕೊಟ್ಟ ನಂತರ ಆ ಸಂಕಲ್ಪ ಕಾಯಿಗೆ ಬಟ್ಟೆಯನ್ನು ಕಟ್ಟಿ ನಿಮ್ಮ ಹೆಸರನ್ನು ಬರೆದು ಕೊಡುತ್ತಾರೆ. ನಂತರ ಆ ಕಾಯಿಯನ್ನು ರಾಯರ ಮುಂದೆ ಇಟ್ಟು ದೀಪದ ತಟ್ಟೆಯನ್ನು ಹಿಡಿದು ಹೋಮಕುಂಡಕ್ಕೆ ಗಣಪತಿಗೆ ಎಂಟು ಪ್ರದಕ್ಷಿಣೆ ಹಾಕಬೇಕು. ನಂತರ ಕಾಯಿಯನ್ನು ಹಿಡಿದುಕೊಂಡು ಕಟಾಂಜಲಕ್ಕೆ ಮೂವತ್ತು ಪ್ರದಕ್ಷಿಣೆ ಹಾಕಬೇಕು. ಹಾಗೆ ಕಾಯಿ ಕಟ್ಟಿದ ನಂತರ ಗುರು ರಾಯರ ಗರ್ಭಗುಡಿಯ ಸುತ್ತ ಹದಿನಾರು ಪ್ರದಕ್ಷಿಣೆ ಹಾಕಬೇಕು. ಒಟ್ಟು ಐವತ್ನಾಲ್ಕು ಪ್ರದಕ್ಷಿಣೆಗಳನ್ನು ಹಾಕಬೇಕು. ಅಷ್ಟು ವಾರಗಳನ್ನು ಪೂರೈಸಿದ ಬಳಿಕ ಇಪ್ಪತ್ತೊಂದನೇ ವಾರ ಹೋಮ ಮಾಡಿಸಿ ಆ ನಿಮ್ಮ ಸಂಕಲ್ಪ ಕಾಯಿಯನ್ನು ಇಟ್ಟು ಹೋಮ ಮಾಡಿಸಿ ರಾಯರ ಮುಂದೆ ಇರುವ ಯಜ್ಞಕುಂಡಕ್ಕೆ ಹಾಕುತ್ತಾರೆ. ಇದರಿಂದ ರಾಯರ ಸಂಪೂರ್ಣ ಅನುಗ್ರಹವಾಗಿ ನಿಮ್ಮ ಕರ್ಮದ ಗಂಟು ದಹನವಾಗಿ ನಿಮ್ಮೆಲ್ಲ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಇನ್ನು ಈ ಹೊನ್ನವ ಮಂತ್ರಾಲಯದಲ್ಲಿ ರಾಯರ ಬೃಂದಾವನ ಕಟ್ಟಿಸಿದ್ದೇ ಒಂದು ರೋಚಕ.
ಗುರುಗಳಾದ ಶ್ರೀ ನರಸಿಂಹ ಆಚಾರ್ಯ ಜೋಶಿಯವರು ತಮ್ಮ ಚಿಕ್ಕ ವಯಸ್ಸಿನಿಂದ ಶ್ರೀ mantralaya ಮಡಿಲಲ್ಲಿ ತಮ್ಮ ಹನ್ನೊಂದನೇ ವಯಸ್ಸಿನಿಂದ ಗುರುಗಳ ಸೇವೆ ಮಾಡಿ ಅವರ ಆಶೀರ್ವಾದದಿಂದ ಬೆಳೆದು ಬಂದರು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಸಂಪೂರ್ಣ ಅನುಗ್ರಹ ಇವರಿಗೆ ಸಿಗುತ್ತದೆ. ಹೀಗಿರುವಾಗ ಅವರ ಜಮೀನಿನಲ್ಲಿ ಚಿಕ್ಕದಾಗಿ ಒಂದು ಗರ್ಭಗುಡಿಯನ್ನು ಕಟ್ಟಿ ಒಂದು ರಾಯರ ಫೋಟೋ ಇಟ್ಟು ಪೂಜೆ ಮಾಡುತ್ತಾ ಇರುವಾಗ ಒಂದು ದಿನ ರಾತ್ರಿ ಕನಸಿನಲ್ಲಿ ರಾಯರು ಬಂದು ಈ ಜಾಗದಲ್ಲಿ ಬೃಂದಾವನ ಕಟ್ಟಿ ಹಾಗೆ ಒಂದು ತೆಂಗಿನಕಾಯಿಯನ್ನು ಮತ್ತು ಮಂತ್ರಾಕ್ಷೆಯನ್ನು ಕೊಟ್ಟು ಫಲ ಸಿದ್ಧಿಯನ್ನು ಮಾಡಿಸಿ ಎಂದು ಹೇಳುತ್ತಾರೆ. ಬರುವ ಭಕ್ತರ ಕಷ್ಟಗಳನ್ನು ಇಲ್ಲಿ ಕರ್ಮದಹನ ಮಾಡುತ್ತೇವೆ ಎಂದು ಹೇಳುತ್ತಾರೆ. ಹೇಳಿದ ನಂತರವೂ ಸಹ ಬೃಂದಾವನವನ್ನು ಕಟ್ಟಿಸದೆ ರಾಯರ ಫೋಟೋ ಇಟ್ಟು ಯಜ್ಞ ಮಾಡುವಾಗ ಗುರುಗಳಿಗೆ ಒಂದು ಚಿಕಿತ ಎದುರಾಗುತ್ತೆ. ಅಂತಹ ಒಂದು ಚಿಕಿತವೇ ಯಜ್ಞ ಕುಂಡದಲ್ಲಿ ಪೂರ್ಣಾಹುತಿ ಸಮಯದಲ್ಲಿ ಒಂದೇ ಜ್ವಾಲೆಯಲ್ಲಿ ವಿನಾಯಕ, ಮೂಷಕ ವಾಹನ, ಹಯಗ್ರೀವ ದೇವರು ಹಾಗೆ ಕಾಮಧೇನು ಕಾಣಿಸಿಕೊಳ್ಳುತ್ತಾರೆ. ಇದಾದ ಬಳಿಕ ಇಲ್ಲಿ ಒಂದು ಮಠವನ್ನು ಕಟ್ಟುತ್ತಾರೆ ಶ್ರೀ ಗುರುಗಳು. ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯಕ್ಕೆ ಒಮ್ಮೆ ಬಂದು ರಾಯರ ಕೃಪೆಗೆ ಪಾತ್ರರಾಗಿ ರಾಯರಿಗೆ ಬಂದು ಶರಣಾಗತಿಯಾಗಿ ನಿಮ್ಮೆಲ್ಲ ಕಷ್ಟಗಳು ತೀರುತ್ತವೆ ಎಂದು ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ. ಧನ್ಯವಾದಗಳು.
ಪೂಜಾಯ ರಾಘವೇಂದ್ರಾಯ ತಚ್ಚಿತ್ರಮರತಾಯ ನಮತ ಕಾಮಧೇನುವೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜಾಯ
ನಮಸ್ಕಾರ, ನನ್ನ ಹೆಸರು ಅಶ್ವಿನಿ ಅಂತ. ನಾನು ಬಂದಿರೋದು ಅತ್ತಿಗುಪ್ಪೆ ಅತ್ತಿಗುಪ್ಪೆಯಿಂದ. ನಾನು ಹೊನ್ನಾವರ mantralaya ಬಗ್ಗೆ ಕೇಳಿದ್ದು ಇನ್ಸ್ಟಾಗ್ರಾಮಲ್ಲಿ. ಹೋಗೋಣ ಒಂದ್ಸಲ ನೋಡೋಣ ಅಂತ ನಾನು ಫಸ್ಟ್ ಟೈಮ್ ಇದು ಬಂದಿರೋದು. ನಾನು ರಾಯರ ದರ್ಶನ ಪಡೆದ ನೆಕ್ಸ್ಟ್ ಸೆಕೆಂಡ್ ನನ್ನ ಕಣ್ಣಲ್ಲಿ ನೀರು ಬಂತು ಒಂದ್ಸಲ. ಆ, ಇದು ಒಂಥರ ಅದ್ಭುತನೇ ಅಂತ ಹೇಳ್ಬೋದು. ನೋಡ್ತಾ ಇದ್ದೀನಿ, ಇಲ್ಲಿ ತುಂಬಾ ಜನ ಎಲ್ಲ ಕಾಯಿ ಕಟ್ಟಿದ್ದಾರೆ, ಎಲ್ಲ ಪಾಸಿಟಿವ್ ಪಾಸಿಟಿವ್ ಕಮೆಂಟ್ಸ್ ಎಲ್ಲ ಹೇಳ್ತಾ ಇದ್ದಾರೆ, ಬಂದಿರೋದು ಎಲ್ಲ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ನಾನು ಮಾಡ್ಬೇಕು ಅಂತ ನನ್ನ ಆಸೆ. ಆರತಿ ಮಾಡಿದ್ದು, ದೀಪ ಹಚ್ಚಿ ಅವರೆಲ್ಲ ಹೇಳ್ತಾರೆ ಎಷ್ಟು ದೀಪ ಹಚ್ಚಬೇಕು, ಎಷ್ಟು ವಾರ ಸಂಕಲ್ಪ ಮಾಡ್ಬೇಕು ಏನು ಅಂತ ಎಲ್ಲ ಆ, ಪೂಜಾರಿ ಎಲ್ಲ ಹೇಳ್ಕೊಡ್ತಾರೆ. ಶ್ರೀ ರಾಘವೇಂದ್ರಾಯ ನಮಃ.
ಅಣ್ಣ ನಮಸ್ತೆ.
ನಮಸ್ತೆ ಶಿವ,
ಅಣ್ಣ ನಿಮ್ಮ ಹೆಸರು? ಅಣ್ಣ ಎಲ್ಲಿಂದ ಬರ್ತಾ ಇರೋದು?
ಲಗ್ಗೇರಿ ಕೆಂಪೇಗೌಡ ಲೇಔಟ್.
ಅಣ್ಣ ನಿಮಗೆ ದೇವಸ್ಥಾನ ಬಗ್ಗೆ ಹೆಂಗೆ ಗೊತ್ತಾಯಿತು?
ನಾನಿದು ಯೂಟ್ಯೂಬಲ್ಲಿ ನೋಡಿದೆ.
ಓಕೆ.
ನೋಡಿದ್ಮೇಲೆ ಆಮೇಲೆ ಬರೋಕ್ಕೆ ಸ್ಟಾರ್ಟ್ ಮಾಡಿದೆ ಇಲ್ಲಿಗೆ.
ಹ್ಞೂ ಹ್ಞೂ
ಇಲ್ಲಿ ಬಂದಿದ್ದರಿಂದ ಇದು ಇಪ್ಪತ್ತನೇ ವಾರ ಆಯಿತು.
ಹ್ಞೂ.
ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಏನು ಸೇವೆ ಮಾಡಿದ್ದೀರಿ ಸರ್ ಇಲ್ಲಿ?
ಇಲ್ಲಿ ಕಾಯಿ ಸೇವೆ ಮಾಡಿದ್ದೀನಿ ಸರ್. ಸೇವೆ ಮಾಡಿಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನಡೆದಿದ್ದೆಲ್ಲ ನಡೀತೈತಿ ಇವಾಗ.
ಹಾಂ, ಇಪ್ಪತ್ತೊಂದನೇ ವಾರಲ್ಲಿ ಏನು ನಿಮಗೆ ಸ್ವಲ್ಪ ರಿಕವರಿ ಆಗಿದೆ ಅನಿಸ್ತದಾ?
ಅಣ್ಣ, ಏನು ಕಷ್ಟದಿಂದ ಬಂದ್ರಿ ನೀವು?
ಕಷ್ಟ ಅಂದರೆ ಮನೆ ಪ್ರಾಬ್ಲಮ್, ಎಲ್ಲ ಕಡೆನೂ ಪ್ರಾಬ್ಲಮ್ ಇದೆ. ಆದರೆ ಇಲ್ಲಿ ಬಂದಾಕ್ಮೇಲೆ ಪರವಾಗಿಲ್ಲ, ಎಲ್ಲ ಒಂದೊಂದು ಥರ ಸಾಲ್ವ್ ಆಗಿಬಿಡ್ತೈತೆ. ರಾಘವೇಂದ್ರ ನಂಬ್ಕೊಂಡೇ ಬಂದೆ, ಕರೆಕ್ಟಾಗಿ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇದು ಇಪ್ಪತ್ತನೇ ವಾರ ಆಯಿತು. ಇಪ್ಪತ್ತೊಂದು ವಾರಕ್ಕೆ ಪೂಜೆ ಮುಗೀತದೆ. ಆಮೇಲೆ ಹೋಮ ಪೂಜೆ ಮಾಡಬೇಕು. ಮನೆ ಕಡೆನೂ ತೊಂದರೆ ಆಗಿತ್ತು, ಎಲ್ಲ ಕಡೆ ಒಂದೊಂದು ಕಡೆ ಸಾಲ್ವ್ ಆಗಿಬಿಡ್ತಾಯಿತ್ತು ಅಣ್ಣ.
ಅಣ್ಣ, ಎಷ್ಟು ವಾರ ಕಾಯಿ ಕಟ್ಟಿದ್ರಿ?
ಅಣ್ಣ ಇದು ಇಪ್ಪತ್ತು ಇದು ಇಪ್ಪತ್ತು ಇಪ್ಪತ್ತೊಂದನೇ ವಾರ, ಇಪ್ಪತ್ತು ವಾರ ಆಗಿದೆ.
ಇನ್ನೊಂದು ವಾರ ಇದೆ.
ಇನ್ನೂ ಒಂದು ವಾರ ಇದೆ.
ಬರೋ ಭಕ್ತಾದಿರಿಗೆ ಏನು ಹೇಳ್ತೀರಣ್ಣ ಇಲ್ಲಿ?
ಅಣ್ಣ ನನಗಂತೂ ತುಂಬ ಖುಷಿ ಇದೆ ಅಣ್ಣ. ಎಲ್ಲರಿಗೂ ಅದನ್ನೇ ಹೇಳ್ತೀನಿ, ಬನ್ನಿ, ಬಿಡ್ದರೆ ಬನ್ನಿ, ಚೆನ್ನಾಗಿ ಆಯ್ತೈತಿ ಇಲ್ಲಿ, ಏನೂ ತೊಂದರೆ ಇಲ್ಲ. ಅದೇ ಇಲ್ಲಿ ಪೂಜೆ ಮುಗಿದ ಮೇಲೂ ಬರ್ತಾ ಇರಬೇಕು, ಬಂದು ಮಾಡ್ತಾ ಇರಬೇಕು. ಇಲ್ಲಿ ಬಂದರೆ ಏನೋ ಒಂಥರ ಖುಷಿ, ಆನಂದ, ತುಂಬ ಖುಷಿ ಇಲ್ಲಿ. ಅಷ್ಟೇ ಅಣ್ಣ ನಾನು ಹೇಳ್ತಾ ಇರೋದು. ಅದೇ ರಾಘವೇಂದ್ರ ದೇವರು ಎಲ್ಲ ಕಡೆನೂ ಇದ್ದಾರೆ, ಎಲ್ಲ ರೂಪದಲ್ಲೂ ಇದ್ದಾರೆ ಅವರು. ಅದು ನಾನು ಇಲ್ಲಿ ಬಂದಾದ್ಮೇಲೆ ನಾನು mantralayಕ್ಕೆ ಹೋಗಿದ್ದು ಇಷ್ಟು ವರ್ಷದಲ್ಲಿ, ಇದುವರೆಗೂ ನಾನು ಹೋಗೇ ಇಲ್ಲ mantralayಕ್ಕೆ, ಇದೇ ಫಸ್ಟ್ ಟೈಮ್ ಹೋಗಿದ್ದು. ಇನ್ನು ಪ್ರತಿ ವರ್ಷ ವರ್ಷ ಹೋಗ್ತಾ ಇರ್ತೀನಿ, ತಿಂಗಳು ತಿಂಗಳು ಟೈಮ್ ಸಿಕ್ತಾಗಲ್ಲ ಹೋಗ್ತಾ ಇರ್ತೀನಿ. ಅಷ್ಟು ಚೆನ್ನಾಗಿದೆ ಇಲ್ಲಿ, ಒಂಥರ ನೆಮ್ಮದಿ, ಸಂತೋಷ ಎಲ್ಲ ಐತೆ ಇಲ್ಲಿ. ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡೇ ಬಂದಿದ್ದು. ಶ್ರೀ ಗುರು ರಾಘವೇಂದ್ರ ಏನು.